ಹಾಂ, ಈಗ ಒಂದು ರಸವನ್ನು ಹಾಕ್ತಾ ಇದ್ದಾನ. ಏನಾಯ್ತಪ್ಪ ಅನುಭವ?
ಹುಳಿ ಐತ್ರಿ.
ಹುಳಿ ಐತಿ. ಏನು ಹಾಕಿದ್ದಿ? ಕಿತ್ತಳೆ ಹಣ್ಣು. ಕಿತ್ತಳೆ ಅಂದ್ರೆ ಏನ್ರಿ? ಹುಳಿ ಐತಿ. ಹುಳಿ ಐತಿ ಅಂದ್ರೆ ಏನ್ರಿ? ಆಮ್ಲೀಯ ಗುಣ. ನೆಕ್ಸ್ಟ್, ಆಮ್ಲೀಯ ಗುಣ.
ಇದು ಹುಳಿ ಐತ್ರಿ.
ಇದು ಹುಳಿ ಇದೆ. ಏನದ? ಹುಣಸೆ ಹಣ್ಣು. ಹುಳಿ ಐತಿ ಅಂದ್ರೆ ಏನ್ರಿ?
ಆಮ್ಲೀಯ ಗುಣ.
ಆಮ್ಲೀಯ ಗುಣ. ಮತ್ತು ನೆಕ್ಸ್ಟ್ ಮತ್ತೊಂದು ಜ್ಯೂಸ್ ಹಾಕ್ತಾ ಇದ್ದಾನ. ಏನು ಅನುಭವ?
ನಿಂಬೆ ಹುಳಿ.
ಹುಳಿ ಇದೆ. ಏನಿದೆ?
ಅಡಿಗೆ ಸೋಡಾ.
ಅಡಿಗೆ ಸೋಡಾ ಕಹಿ ಆಗಿದೆ. ನೆಕ್ಸ್ಟ್ ಇನ್ನೊಂದು ಹಾಕ್ತಾನ್ರಿ. ಏನಾಯ್ತು?
ಸ್ವೀಟ್ ಐತ್ರಿ.
ಸ್ವೀಟ್ ಐತ್ರಿ. ಅಂದ್ರೆ ಸಕ್ಕರೆ. ಸಕ್ಕರೆ. Very good. ಹಾಂ, ಏನು ಅನುಭವ ಆಯಿತು?
ಅಡಿಗೆ ಸೋಡಾ ರೀ.
ಅಡಿಗೆ ಸೋಡಾ. Very good. ಅಂದ್ರೆ ಅಡಿಗೆ ಸೋಡಾ ಯಾವ ಯಾವ ಥರ ಇದೆ ರೀ?
ಕಹಿ ಕಹಿ.
ಕಹಿ ಆಗಿದೆ. ಅದು ಯಾವ ಯಾವ ಗುಣ? ಪ್ರತ್ಯಾಮ್ಲ ಗುಣ. ಮತ್ತೇನು ಹಾಕಿದೆ? ಮತ್ತು ಮೊಸರು.
ಮೊಸರು ರೀ. ಹುಳಿ ಐತ್ರಿ.
ಮೊಸರು ಹುಳಿ ಆಗಿದೆ. ಹುಳಿ ಅಂದ್ರೆ ಆಮ್ಲೀಯ ಗುಣ. ಲ್ಯಾಕ್ಟಿಕ್ ಆಸಿಡ್ ಇರ್ತೈತ್ರಿ, ಅದು ಆಮ್ಲೀಯ ಗುಣ.
ಹುಣಸೆ ಹಣ್ಣು ಹುಳಿ ಐತ್ರಿ.
ಹುಣಸೆ ಹಣ್ಣು ನೋಡ್ರಿ, ಗುರ್ತಾಯ್ತು. ಹುಣಸೆ ಹಣ್ಣು ಹುಳಿ ಇದೆ. ಯಾವ ಗುಣ ರೀ? ಆಮ್ಲೀಯ ಗುಣ. ನೆಕ್ಸ್ಟ್.
ನಿಂಬೆಕಾಯಿ.
ನಿಂಬೆಕಾಯಿ, ನಿಂಬೆಹಣ್ಣು ಹುಳಿಯಾಗಿದೆ. ಏನಾಗಿದೆ ರೀ?
ಹುಳಿಯಾಗಿದೆ.
ಹುಳಿಯಾಗಿದೆ.
ಸಕ್ಕರೆ.
ಸಕ್ಕರೆ.
ಸಿಹಿಯಾಗಿದೆ.
ಸಿಹಿಯಾಗಿದೆ.